Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗ India versus Australia ಟೆಸ್ಟ್ ಕುತೂಹಲಕ್ಕೆ ನೀಡಿದೆ ಅಂತಲೇ ಹೇಳ್ಬೋದು. India ದವರು ಒಂದು ಮ್ಯಾಚ್ ಗೆದ್ದಿದ್ದಾರೆ, ಆಸ್ಟ್ರೇಲಿಯಾದವರು ಒಂದು ಮ್ಯಾಚ್ ಕೂಡ ಗೆದ್ದಿದ್ದಾರೆ. ಮತ್ತು ಈ ಪಂದ್ಯ ಈಗ ಡ್ರಾನಲ್ಲಿ ಅಂತ್ಯಗೊಂಡಿದೆ ಅಂತ ಹೇಳ್ಬೋದು. ಮತ್ತು ಈಗ ಮೂರು ಮ್ಯಾಚ್ಗಳು ನಡೆದಿದ್ದು, ಒಂದು ಒಂದು ಗೆದ್ದು ಮತ್ತು ಒಂದು ಮ್ಯಾಚ್ನ ಡ್ರಾ ಮಾಡ್ಕೊಂಡಿದ್ದಾರೆ. ಇನ್ನು ಉಳಿದಂತೆ ಎರಡು ಮ್ಯಾಚ್ಗಳನ್ನ ಇವರು ಯಾರು ಗೆಲ್ತಾರೋ ಅವ್ರಿಗೆ ಈಗ ಸೀರೀಸ್ ಹೋಗಲಿದೆ ಅಂತ ಹೇಳ್ಬೋದು. ಮತ್ತು India ಕಡೆ ಹೋದರೆ ಮಾತ್ರ ಫೈನಲ್ಗೆ ಹೋಗೋದಂತ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಆಸ್ಟ್ರೇಲಿಯಾಗೂ ಕೂಡ ಇದರಲ್ಲಿ ಒಂದು ಮ್ಯಾಚ್ನ ಗೆಲ್ಲಬೇಕಾದಂಥ ಪರಿಸ್ಥಿತಿ ಕೂಡ ಅವರಿಗೂ ಕೂಡ ಇದೆ. ಮತ್ತು ಟೀಮ್ India ಗೆ ಇದು ಅನಿವಾರ್ಯವಾಗಿದೆ ಅಂತ ಹೇಳ್ಬೋದು. ಮತ್ತು ಇದರ ನಡುವೆನೇ ಅಶ್ವಿನ್ ಅವರು ರಿಟೈರ್ಮೆಂಟನ್ನು ಕೂಡ ಅನೌನ್ಸ್ ಕೂಡ ಮಾಡಿದ್ದಾರೆ. ಅದು ಕೂಡ ಇಂಟರ್ನ್ಯಾಷನಲ್ ಕ್ರಿಕೆಟ್ ಎಲ್ಲ ಫಾರ್ಮ್ಯಾಟ್ಸ್ಗಳನ್ನು ಕೂಡ ಅಶ್ವಿನ್ ಅವರು ರಿಟೈರ್ಮೆಂಟ್ ಕೂಡ ಅನೌನ್ಸ್ ಕೂಡ ಮಾಡಿದ್ದಾರೆ. ಇನ್ನು ಅಶ್ವಿನ್ ಅವರು 537 ವಿಕೆಟ್ಗಳನ್ನ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು ಇನ್ನು ಟೆಸ್ಟ್ ಕ್ರಿಕೆಟ್ನಲ್ಲಿ. ಮತ್ತು ಇವರು IPLನಲ್ಲಿ ಇನ್ನು ಕಂಟಿನ್ಯೂ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು IPL ಎಲ್ಲ ಸೀಸನ್ಗಳನ್ನು ಕೂಡ ಇವರು ಕಾಂಪೀಟ್ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಮತ್ತು ಅವರು ಕೂಡ ಬರೀ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಕೂಡ ಅವರು ಅನ್ಅವೈಲಬಲ್ ಆಗಿರ್ತಾರೆ. ಮತ್ತು ಅವರು ರಿಟೈರ್ಮೆಂಟ್ ಕೂಡ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇವರು WTC final ಆಡಿ ರಿಟೈರ್ಮೆಂಟ್ ಕೊಟ್ಟಿದ್ದಾರೆ, ಇನ್ನೊಂದು ಚಾನ್ಸ್ ಅಂತಲೇ ಹೇಳ್ಬೋದು. ಮತ್ತು ಟೀಮ್ India ದವರು ವಿನ್ ಆಗುವಂಥ ಆಸ್ಟ್ರೇಲಿಯಾ ಮೇಲೆ ವಿನ್ ಆದರೆ ಇನ್ನು ಫೈನಲ್ ಕೂಡ ಹೋಗ್ತಾರೆ. ಆದರೆ ಇವರ ಪಾತ್ರ ಕೂಡ ಅಲ್ಲಿ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ, ಇವನು India ಕಡೆ ಇವರು ಸ್ಪಿನ್ನರಲ್ಲಿ ಹೈಯೆಸ್ಟ್ ವಿಕೆಟ್ಗಳನ್ನ ಪಡೆದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇದು ಕೂಡ ಅವರ ರೆಕಾರ್ಡ್ಸ್ ಅಂತಲೇ ಹೇಳ್ಬೋದು. ಇನ್ನು ರೋಹಿತ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಇವ್ರ ಜೊತೆ ಇದ್ದರು ಅಂತ ಹೇಳ್ಬೋದು. ಮತ್ತು ಅಶ್ವಿನ್ ಅವರು ಮತ್ತು ರೋಹಿತ್ ಶರ್ಮಾ ಅವರು ಕಪ್ಪರ್ ಪ್ರೆಸ್ ಕಾನ್ಫರೆನ್ಸಲ್ಲಿ ಈಗ ಇಬ್ಬರು ಸೇರಿ ರಿಟೈರ್ಮೆಂಟನ್ನು ಅವರು ಅಶ್ವಿನ್ ಅವರು ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇದು ಅಫಿಷಿಯಲ್ ಕೂಡ ಕನ್ಫರ್ಮ್ ಕೂಡ ಆಗಿದೆ. ಮತ್ತು ಈಗ ಇದ್ರ ಟ್ವೀಟ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ಟ್ವೀಟ್ ಕೂಡ ಮಾಡಿದ್ದಾರೆ. 14 ವರ್ಷದ ಜೊತೆ ಕೂಡ ಆಡ್ತಾಯಿದ್ರು ಅಂತ ಹೇಳ್ಬೋದು. ಮತ್ತು ವರ್ಲ್ಡ್ ಕಪ್ನಲ್ಲಿ ಕೂಡ ಇವರು ಸ್ಕ್ವಾಡ್ನಲ್ಲಿ ಕೂಡ ಇದ್ದರು. ಮತ್ತು ಎಷ್ಟು ವಿಕೆಟ್ ಕೂಡ ತೆಗೆದಿದ್ರು ಅಂತಲೇ ಹೇಳ್ಬೋದು. ಮತ್ತು ಅಶ್ವಿನ್ ಅವರು ಇಲ್ದಲೆ ಈಗ ಫೈನಲ್ ಕೂಡ ಟೀಮ್ India ದವರು ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ಇದ್ರ ಪರ್ಯಾಯವಾಗಿ ಕೂಡ ವಾಷಿಂಗ್ಟನ್ ಸುಂದರ್.